ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ನಾವಿಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let start the discussion. First concept, Lyme disease. Which bacterium causes Lyme disease? Lyme ಕಾಯಿಲೆಗೆ ಕಾರಣವಾಗುವ ಬ್ಯಾಕ್ಟೀರಿಯಾ ಯಾವುದು? Answer will be Borrelia burgdorferi ಅಂತ ಬರುತ್ತೆ, ಡರ್ಫೆರಿ, ಬೊರೆಲಿಯಾ ಬರ್ಗೋಡೊರ್ಫೆರಿ. ಓಕೆ, ಈ ಒಂದು ಬ್ಯಾಕ್ಟೀರಿಯಾದಿಂದ ಯಾವ ಡಿಸೀಸ್ ಬರುತ್ತೆ? ಲೈಮ್ ಡಿಸೀಸ್ ಬರುತ್ತೆ. ಓಕೆ, ಇತ್ತೀಚೆಗೆ ಇದು ಲೈಮ್ ಡಿಸೀಸು ಅಮೆರಿಕನ್ ಸಿಂಗರ್ ಅಲ್ಲಿ ಕಾಣಿಸ್ಕೊಂಡಿದೆ. ಓಕೆ, ಅಮೆರಿಕನ್ ಸಿಂಗರ್. ಇದು ಲೈಮ್ ಡಿಸೀಸು ಯಾವ ಥರ ಬರುತ್ತೆ? ಇದು ಸ್ಪ್ರೆಡ್ ಬೈ ಯಾವ ಥರ ಸ್ಪ್ರೆಡ್ ಆಗುತ್ತೆ? ಟಿಕ್ಸ್ ಅಂತ ಕರಿತೀವಿ. ಟಿಕ್ಸ್ ಅಲ್ಲಿ ಕೂಡ ಡಿಯರ್ ಟಿಕ್ಸ್ ಅಂತ ಬರ್ತವೆ. ಓಕೆ, ಫಸ್ಟ್ಗೆ ಇದು lime disease. Okay, Lyme disease ಯಾವ ಬ್ಯಾಕ್ಟೀರಿಯಾದಿಂದ ಬರುತ್ತೆ? ಇದು ಬೊರ್ಲಿಯಾ ಅಂತಕ್ಕಂಥ ಬ್ಯಾಕ್ಟೀರಿಯಾದಿಂದ ಬರುತ್ತೆ. ನೆಕ್ಸ್ಟು ಇಲ್ಲಿ ಟ್ರಾನ್ಸ್ಮಿಷನ್ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಟ್ರಾನ್ಸ್ಮಿಷನ್ ಯಾವ್ದು ಹೇಗೆ ಟ್ರಾನ್ಸ್ಮಿಟ್ ಆಗುತ್ತೆ? ಇದು ಬೈ ಟಿಕ್ ಬೈಟ್ಸ್ ಅಂತ ಕರಿತೀವಿ. Tick bites. Okay, tick bites ನಾವಿಲ್ಲಿ ನೋಡ್ತೀವಿ. ಟಿಕ್ ಬೈಟ್ಸ್ ಇದು ಕಡಿಯೋದ್ರಿಂದ ಮಾತ್ರ ಬರುತ್ತೆ. ಅದು ಕೂಡ ಇದರಲ್ಲಿ ಎಲ್ಲ ಟಿಕ್ಸ್ ಇಂದ ಇಲ್ಲ, ಡಿಯರ್ ಟಿಕ್ಸ್ ಅಂತ ಬರುತ್ತೆ. ಓನ್ಲಿ ಡಿಯರ್ ಟಿಕ್ಸ್ ಇಂದ ಮಾತ್ರ ಇದು ಟ್ರಾನ್ಸ್ಮಿಟ್ ಆಗುತ್ತೆ. ಓಕೆ, ಟ್ರಾನ್ಸ್ಮಿಟ್ ಆಗುತ್ತೆ, ಮತ್ತೆ ಬೇರೆ ಅದರಿಂದನೂ ಆಗಲ್ಲ. By air, food, human to human, water, ಇವು ಯಾವುದು ಕಾಂಟ್ಯಾಕ್ಟದಿಂದ ಇದು ಸ್ಪ್ರೆಡ್ ಆಗೋದಿಲ್ಲ. Okay, transmit only through tick bites, ಅದರಲ್ಲೂ ಕೂಡ ಡೀರ್ ಟಿಕ್ಸ್. ಯಾವುದು? ಲೈಮ್ ಡಿಸೀಸು. ಇದು ಬ್ಯಾಕ್ಟೀರಿಯಾದಿಂದ ಬರುತ್ತೆ ಈ ಡಿಸೀಸು. ಅದರಿಂದ ಬರುತ್ತೆ ಬ್ಯಾಕ್ಟೀರಿಯಾ ಇನ್ಫೆಕ್ಟೆಡ್ ವಿತ್ ಯಾವುದು ಇನ್ಫೆಕ್ಟೆಡ್ ಟಿಕ್ಸ್ ಬೈಟ್ ಮಾಡೋದ್ರಿಂದ ಬರುತ್ತೆ. ಓಕೆ, ಇದರ ಸಿಂಪ್ಟಮ್ಸ್ ಏನು? ಸ್ಕಿನ್ನು, ಹಾರ್ಟು, ನರ್ವಸ್ ಸಿಸ್ಟಮ್ಗೆ ಎಫೆಕ್ಟ್ ಮಾಡುತ್ತೆ. ಓಕೆ, ಅರ್ಲಿ ಡಿಟೆಕ್ಷನು, ಟ್ರೀಟ್ಮೆಂಟು ಯೂಸ್ ಆಗುತ್ತೆ. ಓಕೆ, ಟ್ರೀಟ್ಮೆಂಟ್ ಎದರಿಂದ ಯೂಸ್ ಆಗುತ್ತೆ? ಆ್ಯಂಟಿಬಯೋಟಿಕ್ಸ್ ಯೂಸ್ ಮಾಡ್ತಾರೆ. ಓಕೆ, ಆ್ಯಂಟಿಬಯೋಟಿಕ್ಸಿಂದ ಇದು ಕ್ಯೂರ್ ಆಗುತ್ತೆ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. ಈ ಒಂದು ಡಿಸೀಸು ಎದರಿಂದ ಬರುತ್ತೆ ಮತ್ತು ಇದ್ರ ಸಿಂಪ್ಟಮ್ಸು ಮೇಜರ್ಲಿ ಕೇಳ್ತಾರೆ. ಅದಕ್ಕೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಯಾವ ಥರ ಟ್ರಾನ್ಸ್ಮಿಷನ್ ಆಗುತ್ತೆ ಇದ್ರ ಇಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಇವು ಯಾವುದರಿಂದನೂ ಬರೋದಿಲ್ಲ. Only transmit only through tick, deer ticks. Okay, ಅವು ಇವು ಕಡೆಯಿಂದ ಮಾತ್ರ ಬರುತ್ತೆ. Next question, Sea of Japan. Which strait connects the Sea of Japan with the Pacific Ocean? Strait ಅಂದರೆ ನ್ಯಾರೋ ವಾಟರ್ ಬಾಡಿ ಇರುತ್ತೆ, connecting to large water bodies ಅಷ್ಟೇ. ಇಲ್ಲಿ ಪೆಸಿಫಿಕ್ ಓಷನ್ ಇದೆ, ಇಲ್ಲಿ ಸಿ ಆಫ್ ಜಪಾನ್ ಇದೆ, ಸಿ ಆಫ್ ಜಪಾನ್ ಅಂತ ತಿಳ್ಕೊಳ್ಳೋಣ. ಜಪಾನ್ ಇದು ಯಾವ ಸ್ಟೇಟ್ ಕನೆಕ್ಟ್ ಮಾಡ್ತಿದೆ ಅಂತ ಕೇಳಿದ್ದಾರೆ. ಓಕೆ, ಜಪಾನ್ ಸಮುದ್ರವನ್ನು ಪೆಸಿಫಿಕ್ ಮಹಾಸಾಗರದೊಂದಿಗೆ ಸಂಪರ್ಕಿಸುವ ಜಲಸಂಧಿ ಯಾವುದು? Okay, answer will be Tsugaru Strait. ಈ ಸ್ಟ್ರೇಟ್ ಕನೆಕ್ಟ್ ಮಾಡುತ್ತೆ. ಓಕೆ, ಸಿ ಆಫ್ ಜಪಾನು ಇದೊಂದು marginal sea, connects Tsugaru Strait connect ಮಾಡುತ್ತೆ. ಓಕೆ, ಇಲ್ಲಿ next Sea of Japan, East Sea ಅಂತ ಕೂಡ ಕರಿತೀವಿ ನಾವು. ನೆಕ್ಸ್ಟ್ ಕ್ವಶನ್ ಯಾವ ಥರ ಬರ್ಬೋದು ಇಲ್ಲಿ? ಬಾರ್ಡರಿಂಗ್ ಕಂಟ್ರೀಸ್ ಬರ್ಬೋದು. ಇತ್ತೀಚೆಗೆ ಈ ಕ್ವಶನ್ನ ಭಾಳ ಕೇಳ್ತಿದ್ದಾರೆ. Bordering countries of East Sea ಅಥವಾ Sea of Japan, East Sea ಅಂತ ಕೂಡ ಕರೀತಾರೆ ಅಥವಾ ಸಿ ಆಫ್ ಜಪಾನ್ ಅಂತ ಕೂಡ ಕರೀತಾರೆ. ಹಾಗಾದ್ರೆ ಎಷ್ಟು ಸ್ಟೇಟ್ಸ್ ಬಾರ್ಡರ್ ಆಗಿದ್ದಾವೆ? 4 ಕಂಟ್ರೀಸ್. ಫಸ್ಟ್ ಜಪಾನ್ ಅಂತ ಬಂದೇ ಬರುತ್ತೆ, ಜಪಾನ್, ರಷ್ಯಾ ಬರುತ್ತೆ. ಇಲ್ಲಿ ನೋಡ್ಬೋದು ನಾವು, Japan, Russia, Japan, Russia. Next North Korea ಜೊತೆಗೆ ಸೌತ್ ಕೊರಿಯಾ. ಚೈನಾ ಬರ್ಬೋದು ಅಂತ ಇಲ್ಲಿ ಆಪ್ಷನಲ್ಲಿ ಇತ್ತು ಅಂದ್ರೆ ರಾಂಗು, ಚೈನಾ ಬರೋದಿಲ್ಲ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು ನಮಗೆ. ನಾವು ಈ ಕುರಿಲ್ ಐಲ್ಯಾಂಡ್ಸ್ನ ಲಾಸ್ಟ್ ಚಾಪ್ಟರ್ ಅಲ್ಲಿ ನೋಡಿದ್ವಿ, ಡಿಸ್ಪ್ಯೂಟೆಡ್ ಐಲ್ಯಾಂಡ್ಸ್ ಇವು ಜಪಾನ್ ಮತ್ತೆ ರಷ್ಯಾ. ನೆಕ್ಸ್ಟ್ ಇಲ್ಲಿ ಅಕಾಸ್ಟಕ್ ಸಿ ಬರುತ್ತೆ, ಅಕಾಸ್ಟಕ್ ಸಿ ಬರುತ್ತೆ ಇಲ್ಲಿ, ಸಿ ಆಫ್ ಅಕಾಸ್ಟಕ್. ನಾವು ಇಲ್ಲಿ ಮೇಲೆ ನೋಡಿದ್ವಿ, ಕಮ್ಚತ್ಕ ಪೆನಿನ್ಸುಲಾ ಬರುತ್ತೆ, ಅಲ್ಲಿ ಅರ್ಥ್ವೇಕ್ ಆಗಿತ್ತು. ಅದ್ರ ಜೊತೆಗೆ ವಲ್ಕನಿಕ್ ಎರಪ್ಷನ್, ಜ್ವಾಲಾಮುಖಿ ಕೂಡ ನೋಡ್ತೀವಿ ನಾವು recent. Okay, will move to the next concept, Central Industrial Security Force. Under which union ministry does the Central Industrial Security Force function? Okay, answer will be Ministry of Home Affairs. Central Industrial Security Force ಇದು ಎದರ ಅಂಡರ್ ಬರುತ್ತೆ? CAPF. CAPF ಯಾವ್ದ್ರ ಅಂಡರ್ ವರ್ಕ್ ಆಗುತ್ತೆ? Ministry of Home Affairs. Okay, CISF. CISF ಇಲ್ಲಿ ಏನು ಮಾಡುತ್ತೆ? ಸೆಂಟ್ರಲ್ ಆರ್ಮ್ ಪೊಲೀಸ್ ಫೋರ್ಸು. ಇದು ಇಂಡಿಯಾದಲ್ಲಿ ನಾವು ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಕರಿತೀವಿ. ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ ಇವುಗಳಿಗೆ ಸೆಕ್ಯೂರಿಟಿ ಕೊಡುತ್ತೆ. ಅವು ಏನೇನಾಗಿರ್ಬೋದು ಇಲ್ಲಿ? ಏರ್ಫೋರ್ಸ್ ಆಗಿರ್ಬೋದು, ನೋಡ್ತೀವಿ ಏರ್ಫೋರ್ಸ್ ಆಗಿರ್ಬೋದು, ಮೆಟ್ರೋ, ಡೆಲ್ಲಿ ಮೆಟ್ರೋ ಅಥವಾ metro stations. Okay, Delhi metro. Next power plants ಆಗಿರ್ಬೋದು, ಮಾನ್ಯುಮೆಂಟ್ಸ್ ಆಗಿರ್ಬೋದು. ಅದ್ರ ಜೊತೆಗೆ VIP security ಕೂಡ ನೋಡ್ಕೊತಾರೆ. ಅದ್ರ ಜೊತೆಗೆ CISF ಅಲ್ಲಿ ಒಂದು ಡೆಡಿಕೇಟೆಡ್ ವಿಂಗ್ ಇದೆ. CISF ಅಲ್ಲಿ ಒಂದು ಡೆಡಿಕೇಟೆಡ್ ವಿಂಗ್ ಯಾವುದು ಅಂತಂದ್ರೆ fire control. Okay, fire department dedicated ಇದೆ ಇಲ್ಲಿ ಈ ಒಂದು ಆರ್ಗನೈಸೇಷನ್. ಓಕೆ, ನೆಕ್ಸ್ಟು CAPF ಒಂದು ಓವರ್ವ್ಯೂ ನೋಡೋಣ. Central Arm Police Force. Okay, ಇದರಲ್ಲಿ ಯಾವ ಬರ್ತವೆ? BSF ಬರುತ್ತೆ, CRPF, Border Security Force, Central Reserve Police Force, CISF ಇಲ್ಲಿ ಬಂತು, Central Industrial Security Force, ITBP, Sashastra Seema Bal, ಇದು National Security Guard, Assam Rifles.
ಇಲ್ಲಿ ಎಲ್ಲ ಡಿಫರೆನ್ಸ್ ಏನಂತಂದರೆ ಅಸ್ಸಾಂ ರೈಫಲ್ಸ್ ಒಂದು ಡಿಫ್ರೆಂಟ್ ಇದೆ. ಇದು ಮಿನಿಸ್ಟ್ರಿ ಆಫ್ ಡಿಫೆನ್ಸಲ್ಲಿ, ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಅಂಡರ್ work ಆಗುತ್ತೆ. ಮಿಕ್ಕಿದೆ ಎಲ್ಲ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸಲ್ಲಿ ವರ್ಕ್ ಆಗುತ್ತೆ. ಓಕೆ, BSF ಎಲ್ಲಿ ಇದನ್ನು ಡಿಪ್ಲಾಯ್ ಮಾಡಿರ್ತಾರೆ? ಪಾಕಿಸ್ತಾನ್, ಬಾಂಗ್ಲಾದೇಶ್ ಇಲ್ಲಿ ಬಾರ್ಡರ್ ಏರಿಯಾ ಡಿಪ್ಲಾಯ್ ಮಾಡಿರ್ತಾರೆ. ನೆಕ್ಸ್ಟು CRPF ನೋಡ್ತೀವಿ ನಾವು, ಅಲ್ಲಿ ಇಂಟರ್ನಲ್ ಸೆಕ್ಯೂರಿಟಿ ಇದೆಲ್ಲ ಬರುತ್ತೆ. CISF ನಾವು ನೋಡಿದ್ವಿ, ಇಂಡಸ್ಟ್ರಿಯಲ್ ಮತ್ತು ಕೆಲವೊಂದು ಕೀ ಇನ್ಫ್ರಾಸ್ಟ್ರಕ್ಚರ್ ಇಲ್ಲಿ ಪ್ರೊಟೆಕ್ಟ್ ಮಾಡೋಕ್ಕೆ ಇದನ್ನು ಡಿಪ್ಲಾಯ್ ಮಾಡಿರ್ತಾರೆ. Next ITBP China ಬಾರ್ಡರಲ್ಲಿ ಡಿಪ್ಲಾಯ್ ಮಾಡಿರ್ತಾರೆ. ನೆಕ್ಸ್ಟ್ ಸಶಸ್ತ್ರ ಸೀಮಾ ಬಲ Nepal, Bhutan border. Okay, national security guard ನಮಗೆಲ್ಲ ಗೊತ್ತು, ಕೌಂಟರ್ ಟೆರರಿಸಮ್ ಆಪರೇಷನ್ಸ್ ಮಾಡುತ್ತೆ. Next Assam Rifles North East India. Okay, ಇಲ್ಲಿಷ್ಟು ಗೊತ್ತಿದ್ರೆ ಸಾಕು. Will move to the next concept. Pilibhit Tiger Reserve. Which river originates from the Pilibhit Tiger Reserve? ಯಾವ ರಿವರು ಪಿಲಿಭಿತ್ ಹುಲಿ ಸಂರಕ್ಷಿತ ಪ್ರದೇಶದಿಂದ ಯಾವ ನದಿ ಹುಟ್ಟುತ್ತದೆ ಅಂತ ಕೇಳಿದರೆ answer will be Gomti river. Gomti river ಇಲ್ಲಿ ಒರಿಜಿನೇಟ್ ಆಗುತ್ತೆ. ಓಕೆ, ಈ ಒಂದು ಟೈಗರ್ ರಿಸರ್ವ್ ಎಲ್ಲಿ ಬರುತ್ತೆ? Uttar Pradesh. Okay, Terai arc landscape ಅಂತ ಕೊಟ್ಟಿದ್ದಾರೆ ಇಲ್ಲಿ, ಪಾರ್ಟ್ ಆಫ್ ತೆರಾಯಿ ಲ್ಯಾಂಡ್ಸ್ಕೇಪ್. ಇಲ್ಲಿ ಎಲ್ಲಿ ಬರುತ್ತೆ ಅದು ಎಕ್ಸಾಕ್ಟ್ಲಿ ಪಿಲಿಭಿತ್ ಟೈಗರ್ ರಿಸರ್ವ್ ಅಂತಂದ್ರೆ ನೇಪಾಳ ಮತ್ತು ಉತ್ತರ ಪ್ರದೇಶ್ ಅಥವಾ ಇಂಡಿಯಾ ಬಾರ್ಡರಲ್ಲಿ ಬರುತ್ತೆ ಇದು. ಓಕೆ, ಈ ಒಂದು region north India region. So ಇದೊಂದು ರೀಜನು ನಾವೇನಂತೀವಿ, ಇಲ್ಲಿ ತೆರಾಯಿ ಬೆಲ್ಟ್ ಬರುತ್ತೆ. ಓಕೆ, ನೆಕ್ಸ್ಟು ಇಲ್ಲಿ ಇಂಪಾರ್ಟೆಂಟ್ ಏನು, ಟೈಗರ್ ರಿಸರ್ವ್ ಇನ್ಕ್ರೀಸ್ ಆಗಿ ಟೈಗರ್ ಸಂಖ್ಯೆ ಇಲ್ಲಿ ಇನ್ಕ್ರೀಸ್ ಆಗಿದೆ. ಇಲ್ಲಿ ಯಾವ್ದು ರಿವರ್ ಒರಿಜಿನೇಟ್ ಆಗುತ್ತೆ ಇದು ಆಲ್ರೆಡಿ ನೋಡಿದ್ವಿ, ಇಂಪಾರ್ಟೆಂಟು. ಇಷ್ಟು ಗೊತ್ತಿದ್ರೆ ಸಾಕು ಇಲ್ಲಿ, ಬೇರೆ ಏನು ಅಷ್ಟು ಇಂಪಾರ್ಟೆಂಟ್ ಇಲ್ಲ ಇಲ್ಲಿ. Okay, will move to the next concept. ICRISAT, International Crops Research Institute for the Semi Arid Tropics. Okay, ಎಲ್ಲಿ ಲೊಕೇಟ್ ಆಗಿದೆ ಅಂತ ಕೇಳಿದ್ದಾರೆ. ಅರೆ ಶುಷ್ಕ ಉಷ್ಣವಲಯದ ಅಂತಾರಾಷ್ಟ್ರೀಯ ಬೆಳೆ ಸಂಶೋಧನಾ ಸಂಸ್ಥೆ ಎಲ್ಲಿ ಇದೆ ಅಂತ ಕೇಳಿದ್ದಾರೆ. Answer will be Hyderabad. Okay, ಎಲ್ಲಿ ಲೊಕೇಟ್ ಆಗಿದೆ ಇದು? ಹೈದರಾಬಾದಲ್ಲಿ ಲೊಕೇಟ್ ಆಗಿದೆ. International Crops Research Institute for Semi Arid Tropics. ಇಲ್ಲಿ ಏನು ಮಾಡ್ತಿದ್ದಾರೆ ಇತ್ತೀಚೆಗೆ ಈ ಒಂದು ಆರ್ಗನೈಸೇಷನ್ ಇದ್ರ ಜೊತೆಗೆ Indian Council of Agriculture Research ಎರಡು ಬಾಡಿ ಕೂಡ್ಕೊಂಡು AI include ಮಾಡಿದ್ದಾರೆ. ಇವಾಗ ಇಲ್ಲಿ ಒಂಥರ ಅಡ್ವೈಸರಿ ಕೊಡೋಕೆ, ಅಡ್ವೈಸರಿ ಫೋರ್ಕಾಸ್ಟ್ ಮಾಡೋಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಅಡಾಪ್ಟ್ ಮಾಡ್ಕೊಳ್ತಿದ್ದಾರೆ. ಓಕೆ, ಸೊ ಈ AI ಏನು ಮಾಡುತ್ತೆ ಇಲ್ಲಿ? ವೆದರ್ ಬೇಸ್ಡ್ ಫಾರ್ಮಿಂಗ್ ಅಡ್ವೈಸ್ ಕೊಡುತ್ತೆ. ಯಾವ ಥರ ಅಡ್ವೈಸ್ ಕೊಡುತ್ತೆ? ಸೊ ನಾವೀಗ ಯಾವಾಗ ಬಿತ್ತನೆ ಮಾಡಬೇಕು, ಸೋವಿಂಗ್, ಇರಿಗೇಷನ್ ಬಗ್ಗೆ ಅಡ್ವೈಸ್ ಕೊಡುತ್ತೆ, ಇರಿಗೇಷನ್. ಸೊ ಇದರೆಲ್ಲ ನೋಡ್ತೀವಿ ನಾವು. ಓಕೆ, ಸ್ಮಾಲ್ ಫಾರ್ಮರ್ಸ್ಗೆ ಕೂಡ ಇದೇನು ಹೆಲ್ಪ್ ಆಗುತ್ತೆ, ಡ್ರೈ ರೀಸನ್ಸ್ ಕೂಡ ಇದು ಹೆಲ್ಪ್ ಆಗುತ್ತೆ. ಇಲ್ಲಿ ನೆನ್ಪಿಡ್ಬೇಕು, ಏನೇನು ನೆನ್ಪಿಡ್ಬೇಕು ಇಲ್ಲಿ, ಇದು ಭಾಳ ಇಂಪಾರ್ಟೆಂಟು. ಯಾವುದು? ಈ ಒಂದು ಅರೆಶುಷ್ಕ ಉಷ್ಣವಲಯದ ಅಂತಾರಾಷ್ಟ್ರೀಯ ಬೆಳೆ ಸಂಶೋಧನಾ ಸಂಸ್ಥೆ. This is very important for the exam purpose ಇದು. ಓಕೆ, ಎಲ್ಲಿ ಲೊಕೇಟ್ ಆಗಿದೆ ಡೈರೆಕ್ಟೇ ಕ್ವಶನ್ ಬರುತ್ತೆ. ಇದ್ರದ್ದು ಏನು ಮಾಡುತ್ತೆ ಇದು? ಇದು ಮತ್ತೆ Indian Council of Agriculture Research AI based agri ಏನು ಅಡ್ವೈಸರೀಸ್ನ ಇಲ್ಲಿ ಕೊಡ್ತಿದ್ದಾರೆ. Okay, AI based advisory to farmers. So ನಾವೆಲ್ಲ ನೋಡಿದ್ವಿ ಸೋವಿಂಗ್ ಸೀಸನಲ್ಲಿ ಇರಿಗೇಷನ್ ಹೇಗೆ ಹೇಗೆ ಮಾಡಬೇಕು irrigation. Okay, facilities. Next farming advice ಕೊಡುತ್ತೆ ಅದು, ಎಲ್ಲ ಥರದ್ದು farming advice. Okay, will move to the next concept. El Salvador. Which ocean borders El Salvador to the south? ದಕ್ಷಿಣಕ್ಕೆ ಎಲ್ ಸಾಲ್ವಡರ್ನ ಗಡಿಯಾಗಿರುವ ಸಾಗರ ಯಾವುದು ಅಂತ ಕೇಳಿದ್ದಾರೆ. Okay, answer will be Pacific Ocean. Pacific Ocean. El Salvador ಇದು ನ್ಯೂಸ್ ಅಲ್ಲಿ ಹಾಕಿತ್ತು ಅಂತಂದ್ರೆ ಇಲ್ಲಿ ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ನಡೀತಾ ಇದ್ದಾವೆ. ಓಕೆ, ಪ್ರೆಸಿಡೆನ್ಷಿಯಲ್ ಎಲೆಕ್ಷನ್ ಮತ್ತೆ ಪ್ರೆಸಿಡೆನ್ಷಿಯಲ್ ಟರ್ಮ್ ಕೂಡ ಇಲ್ಲಿ ಇನ್ಕ್ರೀಸ್ ಮಾಡಿದ್ದಾರೆ. ಓಕೆ, ಇದು ಸೆಂಟ್ರಲ್ ಅಮೆರಿಕನ್ ಕಂಟ್ರಿ. ಇದರ ಒಂದು ಇಂಪಾರ್ಟೆಂಟ್ ಏನಂತಂದ್ರೆ ಎಲ್ ಸಾಲ್ವೆದರ್ದು ಇಲ್ಲಿ ನಾವು ನೋಡ್ತೀವಿ, these are the Central American countries ಇವು ಎಲ್ಲ. ಎಲ್ ಸಾಲ್ವೆದರ್ ಇಲ್ಲಿ ಬರುತ್ತೆ, ಇದು ಪೆಸಿಫಿಕ್ ಓಷಿಯನ್. ಓಕೆ, ಎಲ್ ಸಾಲ್ವೆದರ್ ಇಲ್ಲಿ ಬರುತ್ತೆ, ಇದು ಇಲ್ಲಿ ಕೆರಿಬಿಯನ್ ಸಿ ಬರುತ್ತೆ, ಕೆರಿಬಿಯನ್ ಸಿ ಬರುತ್ತೆ ಇಲ್ಲಿ, ಕೆರಿಬಿಯನ್ ಸಿ. ಈ ಕೆರಿಬಿಯನ್ ಸಿಗೆ ಇದು ಓಪನ್ ಅಪ್ ಆಗಿಲ್ಲ. ಇದು ಓನ್ಲಿ ಸೌತ್, ಏನ್ ಓನ್ಲಿ ಸೌತ್ ಅಲ್ಲ, ಸೆಂಟ್ರಲ್ ಅಮೆರಿಕನ್ ಕಂಟ್ರಿ. ಅಥವಾ ಇಲ್ಲಿ ನೋಡ್ಬೋದು only Central American country without Caribbean coast. Okay, ಇದು ಎಕ್ಸಾಮ್ ಇಂಪಾರ್ಟೆಂಟ್ ಭಾಳ ಎಕ್ಸಾಮ್ ಪರ್ಪಸ್ಗೆ. ಓಕೆ, ಇದು ಇಂಪಾರ್ಟೆಂಟು. ಅದ್ರ ಜೊತೆಗೆ ದಕ್ಷಿಣಕ್ಕೆ ಯಾವುದೊಂದು ಇದು ಕೇಳ್ತಾರೆ. ಓಕೆ, ಇದು normal, but this is very important. Okay, ಸೌತ್ಗೆ Pacific ocean touch ಮಾಡುತ್ತೆ. ಇದಕ್ಕೆ ಲ್ಯಾಂಡ್ ಆಫ್ ವಾಲ್ಕೆನೋಸ್ ಕೂಡ ಅಂತಾರೆ. ಯಾವುದು? ಎಲ್ ಸಾಲ್ವದರ್ ಕಂಟ್ರೀಸು, ಎಲ್ ಸಾಲ್ವದರ್ ದೇಶಕ್ಕೆ. ಇಲ್ಲಿ ತುಂಬ ನಾವು ಒಂದು ಅರೌಂಡ್ ಮೋರ್ ದೆನ್ 20 ವಾಲ್ಕೆನೋಸ್ ನೋಡ್ತೀವಿ ನಾವು ಈ ಒಂದು ದೇಶದಲ್ಲಿ. ಅದ್ರ ಜೊತೆಗೆ ಸೌತ್ ಅಲ್ಲ, ಸೆಂಟ್ರಲ್ ಅಮೆರಿಕನ್ ಕಂಟ್ರೀಸ್ ಯಾವ್ಯಾವ ಬರ್ತವೆ ಅಂತ ಇಲ್ಲಿ ಕೇಳ್ಬೋದು answer. Okay, Belize, Guatemala, Honduras, El Salvador ನೋಡಿದ್ವಿ, ನಿಕಾರ್ಗುವಾ, ಕೋಸ್ಟಾರಿಕಾ, ಪನಾಮಾ ಇಲ್ಲೆಲ್ಲ ನೋಡ್ತೀವಿ. These are the Central American countries. Okay, next question, biofortified potatoes. Which organization developed the biofortified potato variety introduced in India? ಭಾರತದಲ್ಲಿ ಪರಿಚಯಿಸಲಾದ ಜೈವಿಕ ಬಲವರ್ಧಿತ ಆಲೂಗಡ್ಡೆ ವಿಧವನ್ನು ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? Okay, answer will be International Potato Centre. Okay, International Potato Centre organisation ಏನು ಮಾಡಿದೆ? ಬಯೋಫೋರ್ಟಿಫೈಡ್ ಪೊಟ್ಯಾಟೋನ ಬಿಲ್ಡ್ ಮಾಡಿದೆ. ಓಕೆ, ಹಾಗಾದ್ರೆ ಇದು ಎಲ್ಲಿದೆ? ಇದು Centre for International Potato Organisation ಎಲ್ಲಿದೆ ಅಂತಂದ್ರೆ ಇದು ಪೆರುದಲ್ಲಿದೆ. ಪೆರು ಒಂದು South American country. Okay, ಪೆರುದಲ್ಲಿ locate ಆಗಿದೆ ಇದು.
ಇದೊಂದು ಗ್ಲೋಬಲ್ ಲೀಡರ್ ಇದೆ, ಟ್ಯೂಬರ್ ಕ್ರಾಪ್ ಅಂತ ಕರಿತೀವಿ. ಅದರಲ್ಲಿ ಟ್ಯೂಬರ್ ಕ್ರಾಪ್ಸಲ್ಲಿ ನಾವು ಪೊಟ್ಯಾಟೊ ನೋಡ್ತೀವಿ. ಪೊಟ್ಯಾಟೊ ಇದನ್ನ ಬಯೋ ಫೋರ್ಟಿಫೈಡ್ ಮಾಡ್ತಿದ್ದಾರೆ. ಎದರಲ್ಲಿ ಫೋರ್ಟಿಫೈಡ್ ಮಾಡ್ತಿದ್ದಾರೆ? ಐರನ್. because ಇದನ್ನ ಎದಕ್ಕೆ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ ಅಂತಂದ್ರೆ ಐರನ್ ಡಿಫಿಷಿಯನ್ಸಿಯಿಂದ ಏನು ಬರುತ್ತೆ? ಅನಿಮಿಯಾ ಬರುತ್ತೆ. ಐರನ್ ಡಿಫಿಷಿಯನ್ಸಿಯಿಂದ ಅನಿಮಿಯಾ ಕಂಡೀಷನ್ ಡೆವಲಪ್ ಆಗುತ್ತೆ. ಇದನ್ನು ಅವಾಯ್ಡ್ ಮಾಡೋಕ್ಕೆ ನಮಗೆ ಬಯೋ ಫೋರ್ಟಿಫೈಡ್ ಪೊಟ್ಯಾಟೋನ ಸಿಗ್ತಿದ್ದಾವೆ ಈಗ, iron rich content to avoid deficiency of micro nutrients. Iron rich ಅಥವಾ ಫೋರ್ಟಿಫೈಡ್ ನಮ್ಗೆ ಇದು ಸಿಗ್ತಾ ಇದೆ ಇವಾಗ ಪೊಟ್ಯಾಟೊ, ಆಲೂಗಡ್ಡೆ. ಓಕೆ, ಆಲೂಗಡ್ಡೆ ಈಗ ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ, ಕರ್ನಾಟಕದಲ್ಲಿ ಕೂಡ ಅವೈಲೇಬಲ್ ಇದೆ ಇದು. ಓಕೆ, ಮತ್ತೆ ಜಾಸ್ತಿ ಸ್ಟೇಟ್ಸಲ್ಲಿ ಅವೈಲೇಬಲ್ ಮಾಡ್ತಿದ್ದಾರೆ ಇವಾಗ ಐರನ್ ರಿಚ್ ಪೊಟ್ಯಾಟೊ ವೆರೈಟೀಸ್. ನಾವು ಆಲ್ರೆಡಿ ನೋಡಿದ್ವಿ, ಇದು important for the exam purpose. ಯಾವುದು ಇದ್ರ ಸೆಂಟರ್ ಎಲ್ಲಿದೆ ಅಂತ ಕೇಳ್ತಾರೆ ಡೈರೆಕ್ಟ್ ಆಗಿ. ಓಕೆ, ನೆಕ್ಸ್ಟ್ ಇದು ಬಯೋಫೋರ್ಟಿಫೈಡ್ ಯಾವುದೊಂದು ಎಲಿಮೆಂಟ್ ಅಲ್ಲಿ ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಐರನ್, ಜಿಂಕ್ ಎಲ್ಲ ಕೊಡ್ಬೋದು, ಐರನ್ ಅಲ್ಲಿ ಮಾಡ್ತಿದ್ದಾರೆ. Okay, next Sawalkot hydro power project. Sawalkot hydro power project is proposed on which river? ಯಾವ ರಿವರ್ ಮೇಲೆ ಈ ಪ್ರಾಜೆಕ್ಟ್ ನ ಪ್ರಪೋಸ್ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. ಸವಾಲ್ಕೋಟ್ ಜಲವಿದ್ಯುತ್ ಯೋಜನೆಯನ್ನು ಯಾವ ನದಿಯ ಮೇಲೆ ಪ್ರಸ್ತಾಪಿಸಲಾಗಿದೆ? Okay, answer will be Chenab river. Chenab river ಅಲ್ಲಿ ಮೇಲೆ ಇದನ್ನ ಪ್ರಪೋಸ್ ಮಾಡಿದ್ದಾರೆ. Located in Jammu and Kashmir. Jammu and ಕಾಶ್ಮೀರದಲ್ಲಿ ಬರುತ್ತೆ ಸವಾಲ್ಕೋಟ್ ಹೈಡ್ರೋ ಪವರ್ ಪ್ರಾಜೆಕ್ಟ್. ಯಾವ ರಿವರ್ ಮೇಲೆ ಬಿಲ್ಡ್ ಮಾಡ್ತಿದ್ದಾರೆ? Chenab river. Okay, Chenab river, Jammu and Kashmir. Okay, ಇಲ್ಲಿ ಇಂಡಸ್ ವಾಟರ್ ಟ್ರೀಟಿ ಬರುತ್ತೆ. ಇಂಡಸ್ ವಾಟರ್ ಟ್ರೀಟಿ ಬರುತ್ತೆ 1960ದಲ್ಲಿ ಇಂಡಿಯಾ ಮತ್ತು ಪಾಕಿಸ್ತಾನ ಮಧ್ಯೆ ಆಗುತ್ತೆ. India Pakistan, procured by World Bank. Okay, India eastern rivers ಕೊಡ್ತಾರೆ, ಈಸ್ಟರ್ನ್ ರಿವರ್ಸು, ಇದು ಪಾಕಿಸ್ತಾನ್ ವೆಸ್ಟರ್ನ್ ರಿವರ್ಸ್. ಹಾಗಾದ್ರೆ ಇಂಡಿಯಾಕ್ಕೆ ಯಾವ ರಿವರ್ಸ್ ಬರ್ತವೆ? ರಾವಿ ಬರುತ್ತೆ, ಬಿಯಾಸ್ ಬರುತ್ತೆ, ಸಟ್ಲಜ್ ಬರುತ್ತೆ. ಪಾಕಿಸ್ತಾನ್ಗೆ ಇಂಡಸ್ ಬರುತ್ತೆ, ಜೇಲಂ ಬರುತ್ತೆ, ಚೆನಾಬ್ ಬರುತ್ತೆ. ಹಾಗಾದ್ರೆ ಇಂಡಿಯಾ ಚೆನಾಬ್ ಮೇಲೆ ಇವಾಗ ಇದೊಂದು ಪ್ರಾಜೆಕ್ಟ್ನ ಬಿಲ್ಡ್ ಮಾಡ್ತಾ ಇದೆ. So non drinking purpose, non drinking specific ಪ್ರಾಜೆಕ್ಟ್ಗೆ ಇದನ್ನ ಯೂಸ್ ಮಾಡ್ಕೋಬಹುದು. ಕನ್ಸಂಪ್ಷನ್ ಪರ್ಪಸ್ ಸ್ಪೆಸಿಫಿಕ್ ಪ್ರಾಜೆಕ್ಟ್ಗಳಿಗೆ ಈ ಒಂದು ನದಿಗಳ ಮೇಲೆ ಇಂಡಿಯಾ ಡ್ಯಾಮ್ ಕಟ್ಟಿ ಇದು ಯೂಸ್ ಮಾಡ್ಕೋಬಹುದು. ಓಕೆ, ಕನ್ಸಂಪ್ಷನ್ ಪರ್ಪಸ್ಗೆ ಮಾತ್ರ ಯೂಸ್ ಮಾಡ್ಕೊಳ್ಳೋಂಗಿಲ್ಲ. 70% ನೀರು ಅಲೋಕೇಟೆಡ್ ಟು ಪಾಕಿಸ್ತಾನ್ಗೆ ಹೋಗುತ್ತೆ. ಓಕೆ, ನಮ್ಗೆ ಎಷ್ಟು ಬರುತ್ತೆ? 30% ಬರುತ್ತೆ. ಇವಾಗ ಇಂಡಿಯಾ ಇದನ್ನ ಸಸ್ಪೆಂಡ್ ಮಾಡಿತ್ತು.
ಮುಂದೆ ಈಗ ಇದ್ರ ಮೇಲೆ ಏನು ಮಾಡುತ್ತೆ ಅಂತ ನಾವು ನೋಡೋಣ. ಓಕೆ, ಇಷ್ಟು ರಿವರ್, ಈ ರಿವರ್ಸ್ ನೇಮ್ ನಮಗೆ ಗೊತ್ತಿರಲೇಬೇಕು. River Ravi, Beas, Sutlej, Indus, Jhelum, Chenab. Okay, Indus water treaty ಇದು ಅದು ಪ್ರಾಜೆಕ್ಟ್ ಯಾವ ನದಿಗೆ ಬಿಲ್ಡ್ ಮಾಡ್ತಿದ್ದಾರೆ ಅಂತ ಇದು ಇಂಪಾರ್ಟೆಂಟ್, ಇವಾಗ ನ್ಯೂಸಲ್ಲಿ ಇದೆ ಇದು. Okay, very very important. Jammu and Kashmir Chenab river Sawalkot hydro power project. Okay, next concept, National Green Hydrogen Mission. When was the National Green Hydrogen Mission approved by the Union Cabinet? ರಾಷ್ಟ್ರೀಯ ಹಸಿರು ಹೈಡ್ರೋಜನ್ ಮಿಷನ್ ಅನ್ನು ಕೇಂದ್ರ ಸಚಿವ ಸಂಪುಟ ಯಾವಾಗ ಅನುಮೋದಿಸಿತು? Answer will be January 2023. Okay, National Green Hydrogen Mission. National Green Hydrogen Mission ಇದ್ರದ್ದು ಏಮ್ ಏನಂತಂದ್ರೆ, ಏಮ್ ಏನು? ಹೈಡ್ರೋಜನ್ ಪ್ರೊಡಕ್ಷನ್ ಅಲ್ಲಿ ಗ್ಲೋಬಲ್ ಪವರ್ ಮಾಡೋದು ಇಂಡಿಯಾನ. ಹೈಡ್ರೋಜನ್ ಪ್ರೊಡಕ್ಷನ್ ಮಾಡಬೇಕು, ಅದು ಕೂಡ ಎಲ್ಲಿ, ಹೇಗೆ? ಗ್ರೀನ್ ಹೈಡ್ರೋಜನ್ ಪ್ರೊಡಕ್ಷನ್ ಮಾಡಬೇಕು. ಗ್ರೀನ್ ಹೈಡ್ರೋಜನ್ ಅಂತಂದ್ರೆ ಹೈಡ್ರೋಜನ್ ವಾಟರ್ ಇದೆ, ವಾಟರ್ ಎಲೆಕ್ಟ್ರೋಲೈಸಿಸ್, ಎಲೆಕ್ಟ್ರಿಸಿಟಿ ಯೂಸ್ ಮಾಡ್ಕೋಬೇಕು. ಓಕೆ, ಎಲೆಕ್ಟ್ರಿಸಿಟಿ ಯೂಸ್ ಮಾಡಿಕೊಂಡು ಏನು ಮಾಡ್ತಾರೆ ಇಲ್ಲಿ, ಯಾವ ಪ್ರೊಸೆಸ್ ಅಂಡರ್ ಇಂಪ್ಲಿಮೆಂಟ್ ಮಾಡ್ತಾರೆ? Electrolysis hydrogen extract ಮಾಡ್ತಾರೆ. ಬಟ್ ಇದು ಎಲೆಕ್ಟ್ರಿಸಿಟಿ ಎಲ್ಲಿಂದ ಪ್ರೊಡ್ಯೂಸ್ ಆಗಿರ್ಬೇಕು? ಇದು green energy. So green energy ಅಂತಂದ್ರೆ ವಿಂಡ್ ಎನರ್ಜಿ ಆಗಿರ್ಬೋದು, ಸೋಲಾರ್ ಎನರ್ಜಿ ಆಗಿರ್ಬೋದು. ಓಕೆ, ಸೋಲಾರ್ ಎನರ್ಜಿ ಆಗಿರ್ಬೋದು. ಸೊ ಅದಕ್ಕೆ ಇದಕ್ಕೆ ಏನಂತ ಕರೀತಾರೆ? ಗ್ರೀನ್ ಹೈಡ್ರೋಜನ್ ಮಿಷನ್ ಅಂತ ಕರೀತಾರೆ, green hydrogen. Okay, we'll move to the next concept. Already ನಾವು ಹೇಳಿದ್ವಿ ಅಲ್ಲ, HQ-16 missile. Okay, HQ-16 surface to air missile system was developed by which country? Okay, HQ-16 ಮೇಲ್ಮೈಯಿಂದ ಆಕಾಶಕ್ಕೆ ಚಿಮ್ಮುವ ಕ್ಷಿಪಣಿ ವ್ಯವಸ್ಥೆಯನ್ನು ಯಾವ ದೇಶ ಅಭಿವೃದ್ಧಿಪಡಿಸಿದೆ? Answer will be China. ಚೈನಾದು ಇದು ಏನಂತಂದ್ರೆ defence anti missile defence system ಇದು. Anti missile defence system ಇದು HQ-16. Okay, based on ಇದು ರಷ್ಯನ್ ಈ ಒಂದು ಮಿಸೈಲ್ ಇದ್ರ ಮೇಲೆ ಇದನ್ನ ಡೆವಲಪ್ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಇದರ ರೇಂಜ್ ಎಷ್ಟು? ಇದು ಈ ಒಂದು ಮಿಸೈಲ್ ಯಾರು ಡೆವಲಪ್ ಮಾಡಿದ್ದಾರೆ? ಚೈನಾ ಡೆವಲಪ್ ಮಾಡಿದ್ದಾರೆ. Maximum range 40 kilometre. Okay, so ಇದು ಯಾವ್ದ್ರ ಅಗೇನೆಸ್ಟ್ ಯೂಸ್ ಮಾಡ್ತಾರೆ? ಏರ್ಕ್ರಾಫ್ಟ್ ಆಗಿರ್ಬೋದು, ಕ್ರೂಸ್ ಮಿಸೈಲ್ಸ್ ಆಗಿರ್ಬೋದು, ಅಥವಾ UAV ನಾವು ಡ್ರೋನ್ಸ್ ಅಂತ ಕರಿತೀವಿ. ಸೊ ಏನಾದರೂ ಇವು ಮೂರು ಥರದ್ದು ಚೈನಾ ಏರ್ ಸ್ಪೇಸ್ ಎಂಟರ್ ಆದರೆ ಇದು ಏನು ಮಾಡುತ್ತೆ? ಇವುಗಳನ್ನ ಹೊಡೆದು ಉರುಳಿಸುತ್ತೆ. ಓಕೆ, ನ್ಯೂಟ್ರಲೈಸ್ ಮಾಡುತ್ತೆ. ಓಕೆ, ಇದೇ ಥರ HQ-16 missile ಥರನೇ. ಸೊ ಇಂಡಿಯಾದಲ್ಲಿ ನಮ್ಮದು ಏರ್ ಡಿಫೆನ್ಸ್ ಸಿಸ್ಟಮ್ ಯಾವ ಥರ ಇದೆ ನಾವು ನೋಡ್ತೀವಿ. ಆಕಾಶ್ ನೋಡ್ತೀವಿ, ಆಕಾಶ್. ನೆಕ್ಸ್ಟ್ ಪೃಥ್ವಿ ನೋಡ್ತೀವಿ, ಪೃಥ್ವಿ.
Advance air defence system ನೋಡ್ತೀವಿ. ಇವು ಮೂರು ಬರ್ತವೆ. ಇದ್ರ ಜೊತೆಗೆ ಬರಾಕ್ ಸಿಸ್ಟಮ್ ನೋಡ್ತೀವಿ. ಬರಾಕ್ ಸಿಸ್ಟಮು ಇದು ಇಸ್ರೇಲು, ಬರಾಕ್ ಮಿಸೈಲ್ಸು ಇಸ್ರೇಲು. ನೆಕ್ಸ್ಟ್ ಇದಾದ ನಂತರ S-400 ನೋಡ್ತೀವಿ ನಾವು. S-400 ರಷ್ಯಾದಿಂದ ತಗೊಂಡಿರ್ತಕ್ಕಂಥದ್ದು. ಓಕೆ, ಇಸ್ರೇಲ್ದು ಐರನ್ ಡೋಮ್, ಇಸ್ರೇಲ್ದು ಐರನ್ ಡೋಮು, ಐರನ್ ಡೋಮ್. ಅದೇ ಥರ ಯುನೈಟೆಡ್ ಸ್ಟೇಟ್ಸ್ ಯಾವ್ದು ಬರುತ್ತೆ? ಥಾಡ್ ಸಿಸ್ಟಮ್ ಬರುತ್ತೆ, ಥಾಡ್. ಅದ್ರ ಜೊತೆಗೆ ಪ್ಯಾಟ್ರಿಯಟ್ ಕೂಡ ಬರುತ್ತೆ, ಪ್ಯಾಟ್ರಿಯಟ್ ಕೂಡ ಬರುತ್ತೆ. ಇದು ಯುನೈಟೆಡ್ ಸ್ಟೇಟ್ಸ್ದು. ಐರನ್ ಡೋಮು ಇಸ್ರೇಲ್ದು. ನಮ್ಮ ಇಂಡಿಯಾದವು Akash, Prithvi, advance air defence system ಕೂಡ ಬರುತ್ತೆ. ಅದ್ರ ಜೊತೆಗೆ ಬರಾಕ್ ಸಿಸ್ಟಮ್ ಇಸ್ರೇಲ್, S-400 ರಷ್ಯಾದು. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. Today we discuss most important current affairs from today's news. Okay, thank you for watching.